ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು 4 ಕಪಲ್ಸ್ ರಿಕ್ವೆಸ್ಟ್ ತಗೊಂಡಿದ್ದೀನಿ. ಸೊ ಮೊದಲನೇದಾಗಿ ಮೂರ್ತಿ ಹಾಗೂ ಪವಿತ್ರ ಅವ್ರದ್ದು ಕಮೆಂಟ್ ಮಾಡಿ ನನಗೆ ಗರ್ಲ್ ಬೇಬಿ ಹೆಸರು ಕೇಳಿದರು. ನಿಮ್ಗೆ ಕೂಡ ಕಾಂಬಿನೇಷನ್ ನೇಮ್ ಬೇಕಿದ್ರೆ ನೀವು ಮಾಡಬೇಕಾಗಿರೋದಷ್ಟೇ, ಕಪಲ್ಸ್ ನೇಮ್ ಜೊತೆಗೆ ಯಾವ ಮಗು ಹೆಸರು ಬೇಕು, ಗಂಡ ಅಥವಾ ಹೆಣ್ಣ ಅಂತ ನಮಗೆ ಕಮೆಂಟ್ಸ್ನ ತಿಳಿಸ್ಕೊಡಿ. ಮುಂಬರೋ ವೀಡಿಯೋಗಳು ಖಂಡಿತ ನಾವು ಅಪ್ಲೋಡ್ ಮಾಡ್ತೀವಿ. ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನೀವು ಕೇಳಿದಂತಹ ರಿಕ್ವೆಸ್ಟೆಡ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಮೂರ್ತಿ ಹಾಗೂ ಪವಿತ್ರ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ಪರಿಣಿತಿ, ಆರತಿ, ಅರುಂಧತಿ, ಅರ್ಹತ ಹಾಗೂ ಪಾರಿಜಾತ. ನಮ್ಮ ಎರಡನೇ ರಿಕ್ವೆಸ್ಟ್ ಬಂದು ನಿಸರ್ಗ ಹಾಗೂ ಸಂಜೆ ಅವರು ನಮಗೆ ಕಮೆಂಟ್ ಮಾಡಿ ಹೆಣ್ಮಗು ಹೆಸರು ಕೇಳಿದರು. ಸಂಜು ಹಾಗೂ ನಿಸರ್ಗ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ನಿರಂಜನ, ಸಂಗೀತ, ಸನ್ನಿಧಿ, ಸಾಗರಿಕಾ ಹಾಗೂ ಸಾನಿಯಾ. ಸೊ ಮೂರನೇ ಜೋಡಿ ನೋಡೋದಾದರೆ ಗಾಯತ್ರಿ ಹಾಗೂ ರಾಮಚಂದ್ರ ಅವರು ನಮಗೆ ಕಮೆಂಟ್ ಮಾಡಿ ಹೆಣ್ಮಗು ಹೆಸರನ್ನೇ ಕೇಳಿದರು. ರಾಮಚಂದ್ರ ಹಾಗೂ ಗಾಯತ್ರಿ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ಆರಾಧ್ಯ, ರಾಗ, ಅಗ್ರತ, ರಾಜಶ್ರೀ ಹಾಗೂ ಗೌತಮಿ. ವಿಡಿಯೋದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಇವತ್ತಿನ ಕೊನೆಯ ರಿಕ್ವೆಸ್ಟ್ ಆದರೆ ನೇತ್ರಕಲಾ ಹಾಗೂ ರಚಯ್ಯ ಅವರು ಕಮೆಂಟ್ ಮಾಡಿ ಹೆಣ್ಮಗು ಹೆಸರನ್ನೇ ಕೇಳಿದರು. ನೇತ್ರಕಲಾ ಹಾಗೂ ರಚಯ್ಯ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು Neeraja, Nesara, Neha, Laksha, Lalitha. Please like, share ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.